ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಎಲ್ಲ ಸರ್ಕಾರಿ ನೌಕರರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಈಗ ಕಾಯ್ತಾ ಇರ್ತಕ್ಕಂಥದ್ದು. ನೋಡಿ, ಸರ್ಕಾರದಿಂದ ಒಂದಲ್ಲ ಎರಡಲ್ಲ ಒಂದು ತ್ರಿಬಲ್ ಧಮಾಕ ರೀತಿ ಒಂದು ಈಗ ಗುಡ್ ನ್ಯೂಸ್ ಅಂದರೆ ವೇತನದಲ್ಲಿ ಹೆಚ್ಚಳ ಕಾಣ್ತಾ ಇರ್ತಕ್ಕಂಥದ್ದು. ಯಾವ ರೀತಿ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ನ ಇನ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ ಹಾಗಾದರೆ ಸರ್ಕಾರಿ ನೌಕರಿಗೆ ಸಿಗ್ತಾ ಇರ್ತಕ್ಕಂಥ ಈ ತ್ರಿಬಲ್ ಧಮಾಕ ಯಾವ್ಯಾವುದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಅದು ಈಗ ದೀಪಾವಳಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ದೀಪಾವಳಿಗೂ ಮುಂಚೆ ಈಗ ಸರ್ಕಾರ ತನ್ನ ಉದ್ಯೋಗಿಗಳಿಗೆ ದೊಡ್ಡ ಪ್ರಮಾಣದ ಒಂದು ಉಡುಗೊರೆಯನ್ನು ನೀಡೋದಕ್ಕೆ ಸಿದ್ಧತೆಯನ್ನು ನಡೆಸಿದೆ. ಇದೀಗಷ್ಟೇ ನೋಡಿ, ಮಧ್ಯಮ ವರ್ಗಕ್ಕೆ ತೆರಿಗೆ ವಿನಾಯಿತಿ ಮತ್ತು ಹೊಸ GST ದರಗಳನ್ನು ಅನುಷ್ಠಾನ ಮಾಡಿ ಈಗ ಕೇಂದ್ರ ಸರ್ಕಾರ ಸರ್ಕಾರಿ ತನ್ನ ನೌಕರರಿಗೆ ಒಂದು ಒಳ್ಳೆಯ ಸುದ್ದಿಯನ್ನು ನೀಡ್ತಾ ಇದೆ. ಅದು ಒಂದಲ್ಲ ಎರಡಲ್ಲ ಮೂರು ಒಳ್ಳೆಯ ಸುದ್ದಿಗಳನ್ನು ನಿರೀಕ್ಷಿಸಲಾಗಿದೆ. ಯಾವುದ್ಯಾವುದಪ್ಪ ಅಂತಂದರೆ, ಒಂದು 8ನೇ ವೇತನ ಆಯೋಗದ ಜಾರಿ ಮತ್ತು ತುಟ್ಟಿ ಭತ್ಯೆಯ ಹೆಚ್ಚಳ ಮತ್ತು ದೀಪಾವಳಿ ಬೋನಸ್. ನೋಡಿ, ಈ ಅಕ್ಟೋಬರ್ ತಿಂಗಳಲ್ಲಿ, ಅಕ್ಟೋಬರ್ ಮತ್ತು ನವಂಬರ್ ತಿಂಗಳಲ್ಲಿ, ಅಕ್ಟೋಬರ್ ತಿಂಗಳಿಗೆ ಸ್ನೇಹಿತರೆ ಈಗ ದೀಪಾವಳಿ ಸಮೀಪ ಇರೋ ಕಾರಣ ಈಗ ಒಂದು 8ನೇ ವೇತನ ಆಯೋಗದ ರಚನೆ, ಮತ್ತೊಂದು ತುಟ್ಟಿ ಭತ್ಯೆ DA ಹೆಚ್ಚಳ, ಮತ್ತೊಂದು ದೀಪಾವಳಿಯ ಬೋನಸ್ ಎಲ್ಲ ಸೇರಿ ಸ್ನೇಹಿತರೆ ಅತಿ ದೊಡ್ಡ ಮೊತ್ತದ ಒಂದು ಹಣ ಕೈ ಸೇರಲಿದೆ. 8ನೇ ವೇತನ ಆಯೋಗದ ರಚನೆ ಬಗ್ಗೆ ಈಗ ಅಪ್ಡೇಟ್ ಬಂದಿರತಕ್ಕಂಥದ್ದು ಏನಪ್ಪ ಅಂತಂದರೆ, ಸರ್ಕಾರ ಶೀಘ್ರದಲ್ಲೇ 8ನೇ ವೇತನ ಆಯೋಗವನ್ನು ರಚಿಸುತ್ತೆ. 7ನೇ ವೇತನ ಆಯೋಗದ ಶಿಫಾರಸುಗಳನ್ನು ಜನವರಿ 1, 2016ರಿಂದ ಜಾರಿಗೆ ತರಲಾಗಿದೆ. ಈಗ 7ನೇ ವೇತನ ಆಯೋಗ ಜಾರಿಯಾಗಿ 10 ವರ್ಷಗಳು ಪೂರ್ಣಗೊಳ್ಳಿವೆ. ಹಾಗಾಗಿ ಹೊಸ ವೇತನ ಆಯೋಗವನ್ನು ಜನವರಿ 1, 2026ರಿಂದ ಜಾರಿಗೆ ತರಬೇಕು. ಸಂಪ್ರದಾಯದ ಪ್ರಕಾರ ಆಯೋಗವನ್ನು 1.5ರಿಂದ 2 ವರ್ಷಗಳ ಮುಂಚಿತವಾಗಿ ರಚಿಸಲಾಗುತ್ತೆ. ಇದರಿಂದ ಶಿಫಾರಸುಗಳನ್ನು ಸಕಾಲದಲ್ಲಿ ಮಾಡ್ಬೋದು. ಸೊ ಇದರ ನಿರೀಕ್ಷೆಗಳು ಏನಪ್ಪ ಅಂತಂದರೆ, ಸರ್ಕಾರವು ಅಕ್ಟೋಬರ್ 2025ರ ಒಳಗೆ ಉಲ್ಲೇಖದ ನಿಯಮಗಳನ್ನು ಬಿಡುಗಡೆ ಮಾಡಬಹುದು ಮತ್ತು 8ನೇ ವೇತನ ಆಯೋಗವನ್ನು ಅಧಿಕೃತವಾಗಿ ಘೋಷಿಸಬಹುದು. ಇದರ ಪರಿಣಾಮವಾಗಿ ನೋಡಿ, ಉದ್ಯೋಗಗಳ ಮೇಲೆ ಏನು ಪರಿಣಾಮ ಬೀರುತ್ತೆ ಅಂದರೆ, ಹೊಸ ಆಯೋಗವು ಫಿಟ್ಮೆಂಟ್ ಅಂಶವನ್ನು ಬದಲಾಯಿಸುತ್ತೆ. ಹೀಗಾದಾಗ ಮೂಲ ವೇತನದಲ್ಲಿ ಗಮನಾರ್ಹ ಹೆಚ್ಚಳಕ್ಕೆ ಕಾರಣವಾಗುತ್ತೆ. ಇದು ಲಕ್ಷಾಂತರ ಕೇಂದ್ರ ನೌಕರರು ಮತ್ತು ಪಿಂಚಣಿದಾರರಿಗೆ ಪ್ರಯೋಜನವನ್ನು ನೀಡುತ್ತೆ. ಹಾಗೆ ಎರಡನೇ ಗುಡ್ ನ್ಯೂಸಲ್ಲಿ ತುಟ್ಟಿ ಭತ್ಯೆ ಹೆಚ್ಚಳ ಬಗ್ಗೆ ಹೇಳಲಾಗಿದೆ. ಜನವರಿ 1, 2025ರಿಂದ ಉದ್ಯೋಗಿಗಳು 55% DAನ ಪಡಿತಾ ಇದ್ದಾರೆ. ಈಗ ಜುಲೈ ಡಿಸೆಂಬರ್ 2025ರ ಎರಡನೇ ಕಂತು ಅಂತಿಮಗೊಳ್ಳಲಿದೆ.
AICPI ಸೂಚ್ಯಂಕದ ಪ್ರಕಾರ ನೋಡಿ, ಜುಲೈ ತಿಂಗಳ DA 58%ಗೆ ತಲುಪಬಹುದು. ಇದಕ್ಕೆ ನಿರೀಕ್ಷೆಗಳು ಏನು ಅಂತಂದರೆ ನೋಡಿ, ದೀಪಾವಳಿಗೂ ಮುನ್ನ ಸರ್ಕಾರ 3%ರಷ್ಟು DA ಹೆಚ್ಚಳ ಘೋಷಿಸಬಹುದು. ಇದರರ್ಥ ನೌಕರರ DA 55%ಇಂದ 58%ಗೆ ಹೆಚ್ಚಾಗಿ ಆಗುತ್ತೆ. ಸೊ ಉದ್ಯೋಗಿಗಳಲ್ಲಿ ನೋಡಿ, ಲಕ್ಷಾಂತರ ಉದ್ಯೋಗಿಗಳು ತಮ್ಮ ವೇತನ ಮತ್ತು ಪಿಂಚಣಿಗಳಲ್ಲಿ ತಕ್ಷಣದ ಹೆಚ್ಚಳವನ್ನು ಪಡೀತಾರೆ. ಇದು ದೀಪಾವಳಿ ಶಾಪಿಂಗ್ ಮತ್ತು ಹಬ್ಬಗಳಿಗೆ ನಗದು ಹರಿವನ್ನು ಮತ್ತಷ್ಟು ಹೆಚ್ಚಿಸುತ್ತೆ. ಸೊ ಎರಡನೇದು ಕೂಡ ನಿರೀಕ್ಷೆಯನ್ನು ಮಾಡ್ಬೋದಾಗಿದೆ ಸ್ನೇಹಿತರೆ. ಯಾಕೆಂದರೆ ವರ್ಷದಲ್ಲಿ 2 ಬಾರಿ ತುಟ್ಟಿ ಭತ್ಯೆಯನ್ನು ಹೆಚ್ಚಳ ಮಾಡಬೇಕು ಕೇಂದ್ರ ಸರ್ಕಾರ. ಮೊದಲನೇದಾಗಿ ಈಗ 2025-26ನೇ ಸಾಲಿನಲ್ಲಿ ಮೊದಲನೇ ತುಟ್ಟಿ ಭತ್ಯೆ ಹೆಚ್ಚಳವನ್ನು ಮಾಡಿ ಆಗಿದೆ. ಈಗ ಎರಡನೇ ತುಟ್ಟಿ ಭತ್ಯೆ ಹೆಚ್ಚಳವನ್ನು ಮಾಡಲೇಬೇಕಾಗಿರ್ತಕ್ಕಂಥ ಅನಿವಾರ್ಯ ಸರ್ಕಾರಕ್ಕಿದೆ. ಸೊ ಹಾಗಾಗಿ ಈ ಅಕ್ಟೋಬರ್ನಲ್ಲೇ ಅದನ್ನು ನಿರೀಕ್ಷೆ ಮಾಡ್ಬೋದು ನೌಕರರು ಸ್ನೇಹಿತರೆ. ಇದರ ಜೊತೆಗೆ ನೋಡಿ, ದೀಪಾವಳಿ ಬೋನಸ್. ಪ್ರತಿ ವರ್ಷ ಸರ್ಕಾರವು ಗೆಜೆಟೆಡ್ ಅಲ್ಲದ ಉದ್ಯೋಗಿಗಳಿಗೆ ಉತ್ಪಾದಕತೆ ಸಂಬಂಧಿತ ಬೋನಸ್ ಅಥವಾ ತಾತ್ಕಾಲಿಕ ಬೋನಸನ್ನು ನೀಡುತ್ತೆ. ಈ ವರ್ಷವೂ ಕೂಡ ದೀಪಾವಳಿಗೂ ಮುನ್ನ ಬೋನಸ್ ಘೋಷಿಸುವ ಸಾಧ್ಯತೆ ಇದೆ. 30 ಲಕ್ಷಕ್ಕೂ ಹೆಚ್ಚು ಕೇಂದ್ರ ಉದ್ಯೋಗಿಗಳು ನೇರ ನಗದು ಪ್ರಯೋಜನಗಳನ್ನು ಪಡೆಯಲಿದ್ದಾರೆ. ಈ ಮೂರು ಒಳ್ಳೆಯ ಸುದ್ದಿಗಳು ಸ್ನೇಹಿತರೆ, 2025ರ ಕೊನೆಯಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು ಎಲ್ಲ ನೌಕರರಿಗೆ ಒಂದು ರೀತಿ ಭಾಳ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಕಾದು ನೋಡೋಣ ಸ್ನೇಹಿತರೆ, ಪ್ರತಿಯೊಂದು ಅಪ್ಡೇಟನ್ನು ನಾನು ನಿಮಗೆ ನಮ್ಮ ಚಾನಲ್ನಲ್ಲಿ ನೀಡ್ತಾ ಹೋಗ್ತೀನಿ. ಸದ್ಯಕ್ಕೆ ಇದು ಈ ಮೂರು ಒಳ್ಳೆಯ ಸುದ್ದಿಗಳನ್ನು ಖುಷಿ ಪಡ್ತಾ ಇರಿ ಸ್ನೇಹಿತರೆ. ಮತ್ತಷ್ಟು ವಿಡಿಯೋ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.